ಕಳೆದ ಒಂದು ವರ್ಷಗಳಿಂದ ಸಂಸ್ಥೆಯೊಂದು ಕಟ್ಟಿದ ಕಟ್ಟಡದಲ್ಲಿ ಕಾರ್ಯಾಚರಣೆ ನಡೆಸುತ್ತಿದ್ದ ಅಂಗನವಾಡಿ ಕೇಂದ್ರ ತಮ್ಮದೆಂದು ಪುತ್ತೂರು ತಾಲೂಕು ಮಕ್ಕಳ ಮತ್ತು ಮಹಿಳಾ ಕಲ್ಯಾಣ ಇಲಾಖೆ ಆಕ್ಷೇಪ ಎತ್ತಿದೆ. ಪುತ್ತೂರು ತಾಲೂಕಿನ ಮೂವತ್ನಾಲ್ಕನೇ ನೆಕ್ಕಿಲ್ಲಾಡಿ ಮೈಂದಡ್ಕ ಎಂಬಲ್ಲಿ ಅಂಗನವಾಡಿ ಸ್ವಂತ ಕಟ್ಟಡ ಇಲ್ಲದ ಕಾರಣ ಸ್ಥಳೀಯ ನಮ್ಮೂರು ನಮ್ಮವರು ಎನ್ನುವ ಸಂಸ್ಥೆ ತಮಗೆ ಸರ್ಕಾರದಿಂದ ಮಂಜೂರಾಗಿ ಸಿದ್ಧಗೊಂಡಿದ್ದ ಜಾಗದಲ್ಲಿ ಕಟ್ಟಡವನ್ನು ನಿರ್ಮಿಸಿ ಅಂಗನವಾಡಿಗೆ ಕಾರ್ಯಾಚರಿಸಲು ಅವಕಾಶ ಮಾಡಿಕೊಟ್ಟಿದ್ದರು. ಇತ್ತೀಚೆಗೆ ಸಂಸ್ಥೆ ಪುಟಾಣಿ ಮಕ್ಕಳಿಗೆ ಫ್ಯಾನ್ ಇಲ್ಲದೆ ಕ್ಲಾಸ್ ರೂಂನಲ್ಲಿ ಕುಳಿತುಕೊಳ್ಳುವುದನ್ನು ತಪ್ಪಿಸಲು ಕಟ್ಟಡಕ್ಕೆ ವಿದ್ಯುತ್ ಸಂಪರ್ಕ ಕಲ್ಪಿಸಲು ಮನವಿ ಮಾಡಿತ್ತು. ಈ ಮನವಿಗೆ ಸ್ವತಃ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯೇ ಅಡ್ಡಿಪಡಿಸಿರುವುದು ಸ್ಥಳೀಯರ ಆಕ್ರೋಶಕ್ಕೆ ಕಾರಣವಾಗಿದೆ. ನಮ್ಮೂರು ನಮ್ಮವರು ಎನ್ನುವ ಸಂಘ ಕಳೆದ ಹತ್ತು ವರ್ಷಗಳಿಂದ ಸಾಮಾಜಿಕ ಕಾರ್ಯಗಳಲ್ಲಿ ಗುರುತಿಸಿಕೊಂಡಿದ್ದು, ಈ ಸಂಘದ ಕಾರ್ಯಚಟುವಟಿಕೆಗಾಗಿ ಸರ್ಕಾರಿ ಜಮೀನು ಕಾಯ್ದಿರಿಸುವಂತೆ ಸಂಘ ಸರ್ಕಾರಕ್ಕೆ ಮನವಿ ಮಾಡಿತ್ತು. ಈ ಹಿನ್ನೆಲೆಯಲ್ಲಿ ಮೈಂದಡ್ಕದ ಸರ್ಕಾರಿ ಜಾಗದಲ್ಲಿ ಸುಮಾರು ಐದು ಸೆಂಟ್ಸ್ ಜಾಗವನ್ನ ಮೀಸಲಿಟ್ಟು ಸರ್ವೆ ಇಲಾಖೆಯಲ್ಲಿ ಕಡತವೂ ಇತ್ತು. ಈ ನಡುವೆ ಖಾಸಗಿ ವ್ಯಕ್ತಿಯೊಬ್ಬರ ಮನೆಯ ಒಂದು ಪಾರ್ಶ್ವದಲ್ಲಿ ನಡೆಯುತ್ತಿದ್ದ ಅಂಗನವಾಡಿಯನ್ನ ಸ್ಥಳಾಂತರಿಸುವಂತೆ ಮನೆ ಮಾಲೀಕರು ಪುತ್ತೂರು ತಾಲೂಕಿನ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಮನವಿ ಮಾಡಿದ್ದರು. ಈ ಸಂದರ್ಭದಲ್ಲಿ ಅಂಗನವಾಡಿ ತರಗತಿ ನಡೆಸಲು ಕಟ್ಟಡದ ವ್ಯವಸ್ಥೆ ಇಲ್ಲದ ಕಾರಣ ಅಂಗನವಾಡಿಯ ಸಿಬ್ಬಂದಿಗಳು ನಮ್ಮೂರು ನಮ್ಮವರು ಸಂಸ್ಥೆಯ ಗಮನಕ್ಕೆ ತಂದಿದ್ರು. ತಕ್ಷಣವೇ ಸ್ಪಂದಿಸಿದ ಸಂಘ ಸರ್ಕಾರದಿಂದ ತಮಗೆ ಮೀಸಲಿಟ್ಟ ಜಾಗದಲ್ಲಿ ಕಟ್ಟಡವನ್ನು ಕಟ್ಟಿ ಅಂಗನವಾಡಿ ನಡೆಸಲು ಅವಕಾಶ ಕಲ್ಪಿಸಿತ್ತು. ಒಂದು ವರ್ಷಗಳ ಕಾಲ ಯಾವುದೇ ಗೊಂದಲವಿಲ್ಲದೆ ಸಾಗಿದ ಅಂಗನವಾಡಿ ಇದೀಗ ಗೊಂದಲದ ಗೂಡಾಗಿದೆ. ಮಕ್ಕಳಿಗೆ ಬೇಸಿಗೆಯಲ್ಲಿ ಕಟ್ಟಡದೊಳಗೆ ಕುಳಿತುಕೊಳ್ಳಲು ಸಾಧ್ಯವಾಗುವುದಿಲ್ಲ ಎಂದು ಸಂಘದ ಕಟ್ಟಡಕ್ಕೆ ವಿದ್ಯುತ್ ಸಂಪರ್ಕ ಕಲ್ಪಿಸಲು ವಿದ್ಯುತ್ ಇಲಾಖೆಗೆ ಅರ್ಜಿ ಸಲ್ಲಿಸಿದ್ದರು. ಈ ಅರ್ಜಿಗೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಆಕ್ಷೇಪ ವ್ಯಕ್ತಪಡಿಸಿದೆ. ಒಂದು ವರ್ಷಗಳ ಕಾಲ ಯಾವುದೇ ಗೊಂದಲವಿಲ್ಲದೆ ಅಂಗನವಾಡಿಯನ್ನ ನಡೆಸಿಕೊಂಡಿದ್ದ ಇಲಾಖೆ ಜ್ಞಾನೋದಯವಾದ ರೀತಿಯಲ್ಲಿ ಈ ಘಟನೆ ಗುರುತಿಸಿಕೊಂಡಿದೆ. ಅಂಗನವಾಡಿ ಕಟ್ಟಡ ತಮ್ಮದೆಂದು ಸರ್ಕಾರ ತಮ್ಮ ಹೆಸರಿಗೆ ಬರೆದಿದೆ ಎನ್ನುವ ಖ್ಯಾತೆ ತೆಗೆದಿದೆ. ಏಕಾಏಕಿ ಕಟ್ಟಡ ನಿರ್ಮಾಣಗೊಂಡಿರುವ ಜಾಗ ತಮ್ಮದೆಂದು ಇಲಾಖೆ ವಾದಿಸಲು ಆರಂಭಿಸಿದೆ.
ಮಾಡಬೇಕಂತ ಆಗಿದೆ ಇಪ್ಪತ್ತನೇ ತಾರೀಕಿಗೆ. ಸೊ ಅದು ಫೈನಲೈಸ್ ಆದ ನಂತರ ಅದು ಏನು ನಿರ್ಣಯ ಬರ್ತದೆ ನೋಡಿದರೆ ಆಯ್ತು ಗಡಿ ಗುರುತಲ್ಲಿ.
ಮೇಡಮ್, ಈಗ ಈ ಇಲ್ಲಿಗೆ ಅಂಗನವಾಡಿ ಶಿಫ್ಟ್ ಆಗಿ ಎಷ್ಟು ಸಮಯ?
ಇಲ್ಲಿ ಶಿಫ್ಟ್ ಆಗಿ ಒಂದು ವರ್ಷ ಆಯಿತು ಸರ್. ಈಗ ಒಂದು ವರ್ಷ ಗಡಿ ಗುರುತಿಗೆ ನಾವು ಪ್ರಾಸೆಸ್ ಮಾಡ್ತಾನೇ ಇದ್ದೇವೆ.
ಒಂದು ವರ್ಷ ತನಕ ನೀವು
ಸೊ ಗಡಿ ಗುರುತು ಮಾಡುವಂಥದ್ದು ಕಂದಾಯ ಇಲಾಖೆಯಿಂದ. ಸೊ ಅಲ್ಲಿಂದ ಆಗಬೇಕಿತ್ತ.
ಅಲ್ಲ, ಒಂದು ವರ್ಷ ತನಕ ನೀವು ಅಬ್ಜೆಕ್ಷನ್ ಮಾಡಿದವರು ಅವರು ಎಲೆಕ್ಟ್ರಿಕಲ್ ಸಪ್ಲೈ ಇದು ಮಾಡಬೇಕಾ ಆದ್ರೆ ಯಾಕೆ ಅಬ್ಜೆಕ್ಷನ್ ಮಾಡಿ?
ಹಾಂ, ಇದು ಆಬ್ಜೆಕ್ಷನ್ ಅಂತ ಹೇಳಿದಾಗ ನಮ್ಮೂರು ನಮ್ಮವರು ಸಂಘಟಕರದಿಂದ ಆಗ್ತಾ ಇದೆ ಅಂತ ಹೇಳಿದಾಗ ಸೊ ಅದು ಆಬ್ಜೆಕ್ಷನ್ ಮಾಡಬೇಕಾಯ್ತು. ಇದು ಆ್ಯಕ್ಚುಲಿ ಅದು ಏರಿಯಾ ಬರುವಂಥದ್ದು ಇನ್ನೂ ಗಡಿ ಗುರ್ತಾಗಿಲ್ಲ, ಯಾರಿಗೆ ಯಾರಿಗೆ ಸಂಬಂಧ ಬರು ಬರುತ್ತೆ ಅಂತ ಹೇಳ್ಕೊಂಡು. ಸೊ ಅದಕ್ಕೋಸ್ಕರ ಅದು
ಮತ್ತೆ ನೀವು ಹೇಗೆ ನೀವು ಹೇಗೆ ಈಗ ಅಬ್ಜೆಕ್ಷನ್ ಹಾಕಿ ನಿಮ್ಮದು ಅಲ್ಲ ಆದ್ರೆ ಅಂದ್ರೆ ನೀವು ಯಾಕೆ ಅಬ್ಜೆಕ್ಷನ್ ಹಾಕಿಲ್ಲ?
ಹ್ಞೂ ಸರ್ ಅವರದ್ದು ಕೂಡ ಸಹ ಆಗಲಿಲ್ಲ ಸರ್, ಬಿಲ್ಡಿಂಗ್ ಯಾರ್ದಂತಾನೆ ಇನ್ನೂವರೆಗೂ ಆಗಲಿಲ್ಲ
ಅವರು ಮಾನವೀಯತೆ ಲೆವೆಲಲ್ಲಿ ಬಿಲ್ಡಿಂಗ್ ಮಾಡಿ ಕೊಟ್ಟಿದ್ದಾರೆ ಸರ್.
ಒಂದು ಹಳೆ ಕಟ್ಟಡದಲ್ಲಿದ್ದ ಡೇಂಜರಸ್
ಸರ್. ಮಾನವೀಯತೆಯಿಂದ ಅಂಗನವಾಡಿ ಕ ಪರ್ಪಸ್ಸಿಗಂತ ಮಾಡಿಕೊಟ್ಟಿದ್ರೆ it's well and good ಇತ್ತು ಸರ್ ಇದು. ಬಟ್ ಇದು ಅಂಗನವಾಡಿ ಕೇಂದ್ರಗಂತಲ್ಲ, ನಮ್ಮೂರು ಸಂಘಟಕರು ಅಂತ ಹೇಳ್ಕೊಂಡು ಆಗಿರುವಂಥದ್ದು.
ಬಟ್ ಮತ್ತೆ ನಿಮ್ಗೆ ಆಲ್ರೆಡಿ ಈಗ ಯಾವಾಗ ಟೂ ತೌಸಂಡ್ ಟ್ವೆಂಟಿ ತ್ರೀ ಅಲ್ಲಿ ಒಂದು ಸಿಕ್ಸ್ಟೀನ್ ತೌಸಂಡ್ ಲ್ಯಾಕ್ಸ್
ಅನುದಾನ ಬಂದಿತ್ತಲ್ಲ
ಎಸ್, ಯಾಕೆ ಅದ್ರ
ಬಂದಿತ್ತಲ್ಲ, ಆದ್ರೆ ಅದು ಪ್ರಾಸೆಸ್ ಏನು ಮಾಡಿಲ್ಲ, ಯಾಕೆ ಅದು ರಿಟರ್ನ್
ಸಿಕ್ಸ್ಟೀನ್
ಪ್ರಾಸೆಸ್ ಯಾಕೆ ಮಾಡಿಲ್ಲ ಅಂತ ಹೇಳಿದಾಗ ನಮಗೆ ಗಡಿ ಗುರ್ತೊಂದು ಆಗಿರಲಿಲ್ಲ.
ಹೋಯ್ತು?
ಸೊ ಬಿಲ್ಡಿಂಗ್ ಕಟ್ಟಾದ ನಂತರ ಮತ್ತೆ ಅದನ್ನು ಡೆಮಾಲಿಷ್ ಮಾಡೋದ್ರಲ್ಲಿ ಅರ್ಥ ಇರಲಿಲ್ಲ. ಸೊ ಹಾಗಾಗಿ ಅದು ಬ್ಯಾಕ್
ಅಲ್ಲ, ಗಡಿ ಗುರುತಾಗದೆ ನಿಮಗೆ ಸ್ಯಾಂಕ್ಷನ್ ಸ್ಯಾಂಕ್ಷನ್ ಹೇಗೆ ಆಯ್ತು ಇಲ್ಲಿಗೆ ಅಂತೇಳಿ
ಅದನ್ನು ಅದನ್ನು ಅಂಗನವಾಡಿ ನಮಗೆ ಇದು ಏನು ಮಂಜೂರಾತಿ ಆಗಿತ್ತಲ್ವ, ಯಾವುದು ಇದರಲ್ಲಿ ಹೊಸ ಅಂಗನವಾಡಿ ಇದರಲ್ಲಿ ಯಾವುದು ನಮ್ಮ ಅಮೃತ ಮಹೋತ್ಸವದ ಯೋಜನೆ ಅಡಿಯಲ್ಲಿ ಆಗ ಸ್ಯಾಂಕ್ಷನ್ ಆಗಿದಾಗ ನಾವು ಒಂದು ಪ್ರಪೋಸಲ್ ಕಳ್ಸಿ ಕಳಿಸಿದ್ವಿ. ಹಾಗೆ ಅದು ಸ್ಯಾಂಕ್ಷನ್ ಆಗಿ ಬಂದಿರುವಂಥದ್ದು ಅಮೌಂಟು.
ಇದೇ ಜಾಗದ್ದು ಕಳಿಸಿದ್ರ
ಯಾ ಹಾಂ ನಮಗೆ ಏಯ್ಟಿ ಏಯ್ಟ್ ಒನ್ ಬಾರ್ ಒನ್ ಅಂತ ಸೆನ್ಸ್ ಜಾಗ ಕೊಟ್ಟಿದ್ದರು. ಆ ಜಾಗಕ್ಕೆ ನಾವು ಇದು ಮಾಡಿದ್ವಿ. ಬಟ್ ಅಲ್ಲಿ ಏನಂತ ಹೇಳಿದರೆ ಗಡಿ ಗುರ್ತು ಆಗಿರಲಿಲ್ಲ, ಹಾಗಾಗಿ ಇದು ಬ್ಯಾಕ್ ಹೋಗಬೇಕಾಯ್ತು ವಾಪಸ್.
ಈಗ ಗಡಿ ಗುರುತು ಯಾವಾಗ ಯಾವಾಗ
ಗಡಿ ಗುರ್ತು ಇಪ್ಪತ್ತನೇ ತಾರೀಕಿಗೆ ಬರ್ತೀವಿ ಅಂತ ಹೇಳಿದ್ದಾರೆ ಈ ಈ ತಿಂಗಳು.
ಮೇಡಮ್? ಈ
ಇದು
ಹೌದು, ಇಲ್ಲಿಗೆ ಬರ್ತಾ ಇದೆ, ಸಪ್ಲೈ ಆಗ್ತದೆ ಇದೆ ಫುಡ್ಡು ಈಗ ಮಕ್ಕಳಿಗೆ ಇಲಾಖೆಯಿಂದಾನೆ.
ಯಾರು ಅದು ಸಪ್ಲೈ ನಿಮ್ಮದೇ? ಓಕೆ.
ಹ್ಞೂ
ಅದು ಹಳೆ ಅಂಗನವಾಡಿ ಹೆಸರಲ್ಲಿ ಬಂದು ಇಲ್ಲಿಗೆ ಬರುವಂತಿತ್ತು.
ಇಲ್ಲ, ಹಳೆ ಅಂಗನವಾಡಿಗಳ ಮೈಂದಡಕ ಅಂಗನವಾಡಿ ಕೇಂದ್ರಕ್ಕೆ ಅಂತಲೇ ಸಪ್ಲೈ ಆಗ್ತಾ ಇರುವಂಥದ್ದು ಫುಡ್ಡು.
ಈ ಸಂಘದ ಕಟ್ಟಡದ ಬಗ್ಗೆ ಒಂದು ಸಮಸ್ಯೆ. ನಮ್ಮೂರು ನಮ್ಮವರ ಸಂಘ ಎರಡು ಸಾವಿರದ ಹತ್ತರಲ್ಲಿ ನಾವು ರಿಜಿಸ್ಟರ್ ಮಾಡಿಕೊಂಡಿದ್ದೇವೆ. ತದನಂತರ ಇಲ್ಲಿ ಅನೇಕ ಚಟುವಟಿಕೆಗಳನ್ನು ನಡೆಸಿಕೊಂಡು ಬರ್ತಿದ್ದೆವು. ಜನವರಿ ಇಪ್ಪತ್ತಾರು, ಆಗಸ್ಟ್ ಹದಿನೈದೆಲ್ಲ ಕ್ರೀಡೋತ್ಸವ, ರಕ್ತದಾನ ಶಿಬಿರ, ಆಮೇಲೆ ಸ್ವಚ್ಛತಾ ಕಾರ್ಯಕ್ರಮ ಎಲ್ಲ ನಡೆಸಿಕೊಂಡು ವರ್ಷ ವರ್ಷ ಬರ್ತಿದ್ದೆವು. ಕ್ರೀಡಾ ವಾರ್ಷಿಕೋತ್ಸವ ಮಾಡ್ತಿದ್ದೆವು. ಈ ಸಂದರ್ಭದಲ್ಲಿ ನಮಗೊಂದು ಡಾಕ್ಯುಮೆಂಟ್ಸ್ ಮೇಂಟೈನ್ ಮಾಡಲಿಕ್ಕೆ ಕಚೇರಿ ಬೇಕಾಗಿತ್ತು. ಅದಕ್ಕೋಸ್ಕರ ನಾವು ಡಿ ಸಿ ಅವರಿಗೆ, ತಹಸೀಲ್ದಾರ್ಯವರಿಗೆಲ್ಲ ಅಪ್ಲಿಕೇಶನ್ ಕೊಟ್ಟಿದ್ದೆವು ಜಾಗದ ಸ್ಯಾಂಕ್ಷನ್ ಬಗ್ಗೆ, ಒಂದು ಐದು ಸೆನ್ಸ್ ಎಂಬತ್ತೆಂಟು ಬಾರ್ ಒಂದರಲ್ಲಿ. ಅದರ ಪ್ರಯುಕ್ತ ಎಲ್ಲ ಇದು ಕೆಲಸ ಕಾರ್ಯಗಳು ಪ್ರೊಸೆಸ್ ಆಗ್ತಾ ಉಂಟು. ಈಗಲೂ ತಹಸೀಲ್ದಾರ ಅಲ್ಲಿ ಫೈಲ್ ಹೋಗಿದೆ, ಅದು ಫೈನಲೈಸ್ ಆಗುವ ಉಂಟು, ಆಗ್ತಾ ಉಂಟು. ಈ ಸಂದರ್ಭದಲ್ಲಿ ಈ ಒಂದು ಅಂಗನವಾಡಿ ಮಕ್ಕಳಿಗೆ, ಪುಟಾಣಿಗಳಿಗೆ ಅಂಗನವಾಡಿ ಕೇಂದ್ರವನ್ನು ಇಲ್ಲಿ ಸರ್ಕಾರ ಸ್ಯಾಂಕ್ಷನ್ ಮಾಡಿತ್ತು. ಆ ಸಂದರ್ಭದಲ್ಲಿ ಸ್ಥಳಾವಕಾಶ ಇಲ್ಲದ ಕಾರಣ ತಾತ್ಕಾಲಿಕವಾಗಿ ಒಂದು ವರ್ಷಕ್ಕೆ ಇಲ್ಲಿ ಹತ್ತಿರ ರಾಮಚಂದ್ರ ಅವರ ಮನೆಯಲ್ಲಿ ನಡೆಸಿಕೊಂಡು ಬರ್ತಿದ್ದರು. ಆ ಮನೆಯಲ್ಲಿ ಅವರಿಗೆ ಅದನ್ನು ತೆರವುಗೊಳಿಸಬೇಕಾಗಿತ್ತು. ಸೂಚನೆ ಮಾ ಕೊಟ್ಟರು ಸಂಘದವರಿಗೆ, ಈ ಥರ ಥರ ನಾವು ತೆರವುಗೊಳಿಸ್ತೇವೆ ಅಂತೇಳಿ. ಆಗ ಆ ಸಂದರ್ಭದಲ್ಲಿ ಇಲ್ಲಿ ಎಲ್ಲಿಯೂ ಅಂಗನವಾಡಿ ಪುಟಾಣಿಗಳಿಗೆ ಅಂಗನವಾಡಿ ನಡೆಸಲು ಸ್ಥಳಾವಕಾಶ ಇಲ್ಲದ ಕಾರಣ ನಮ್ಮ ಸಂಘಟನೆಗೆ ಮೊರೆ ಹೋದರು. ಈ ಥರ ಈ ಥರ ಸಮಸ್ಯೆ ಉಂಟು, ಇದನ್ನು ಪರಿಹಾರ ಮಾಡಬೇಕು ಇಲ್ಲಿ. ಅದಕ್ಕೆ ನಾವು ಸಂಘಟ ಸಂಘಟಕರು, ಕಾರ್ಯದರ್ಶಿಗಳು, ಪದಾಧಿಕಾರಿಗಳು ಎಲ್ಲ ವಿಚಾರ ಮಾಡಿ ಇದರ ಬಗ್ಗೆ ನಾವು ಒಂದು ಇಲ್ಲೇ ತಾತ್ಕಾಲಿಕವಾಗಿ ಇವರಿಗೆ ಅಂಗನವಾಡಿ ಪುಟಾಣಿಗಳಿಗೆ ಸ್ಥಳಾವಕಾಶ ಮಾಡಲು ನಾವು ಒಂದು ಕಟ್ಟಡ ಕಟ್ಟುವ ಅಂತೇಳಿ ನಿರ್ಣಯ ಮಾಡಿ ಎಲ್ಲ ಪದಾಧಿಕಾರಿಗಳು, ಕಟ್ ಸದಸ್ಯರು ಎಲ್ಲ ಒಟ್ಟುಗೂಡಿ ಇದಕ್ಕೆ ಖರ್ಚು ವೆಚ್ಚ ನಾವೇ ಮಾಡಿ ಅದೊಂದು ಕಟ್ಟಡ ಕಟ್ಟಿ ಅವರಿಗೆ ಮಾನವೀಯತೆಯಲ್ಲಿ ಹೊಸ ಅಂಗನವಾಡಿ ಸರ್ಕಾರದಿಂದ ರಚನೆ ಆಗುವ ತನಕ ಇದರಲ್ಲಿ ಅವಕಾಶ ಮಾಡಿಕೊಟ್ಟೆವು.
ನಿಮ್ಮ ಜಾಗದಲ್ಲಿ, ನಿಮಗೆ ಗುರುತಿಸಿಕೊಂಡ ಜಾಗದಲ್ಲಿ?
ಹೌದು, ಅವಕಾಶ ಕೊಟ್ಟೆವು. ಈಗ ಸದ್ಯಕ್ಕೆ ಅದರ ಗಡಿ ಗುರುತು ಹೊಸ ಕಟ್ಟಡಕ್ಕೂ ನಮ್ಮ ಕಟ್ಟಡಕ್ಕೂ ಆಗೋದು ಬಾಕಿ ಇದೆ. ಅದು ನೆರವೇರದ ನಂತರ ಎಲ್ಲ.
ಈಗ ಕಾಂಪ್ಲಿಕೇಶನ್ ಯಾವಾಗ ಸ್ಟಾರ್ಟ್ ಆಗಿದೆ?
ಕಾಂಪ್ಲಿಕೇಶನ್ ನಿನ್ನೆಯಿಂದ.
ಎಂತಕ್ಕೆ?
ನಾವು ಇದಕ್ಕೆ ಇಲ್ಲಿ ಮಕ್ಕಳಿಗೆ, ಪುಟಾಣಿ ಮಕ್ಕಳಿಗೆ ಭಾಳ ಸೆಕೆ ಆಗೋದರಿಂದ ವಿದ್ಯುತ್ ಶಕ್ತಿಗೆ ಇಲ್ಲಿ ಡಿಪಾರ್ಟ್ಮೆಂಟಿಗೆ ಇದು ಅಪ್ಲಿಕೇಶನ್ ಕೊಟ್ಟಿದ್ದೆವು. ಅದು ಈ ಶಿಶು ಕಲ್ಯಾಣ ಇಲಾಖೆಯವರಿಗೆ ತಿಳಿದು ಸಿ ಡಿ ಪಿ ಅವರು ಅದಕ್ಕೆ ಅಬ್ಜೆಕ್ಷನ್ ಹಾಕಿದರು, ಕರೆಂಟ್ ಕನೆಕ್ಷನ್ ಈ ಕಟ್ಟಡಕ್ಕೆ ಕೊಡಬಾರ್ದು ಅಂತೇಳಿ.
ಯಾಕೋಸ್ಕರ?
ಇದು ಗಡಿ ಗುರುತು ಆಗೋ ತನಕ.
ಅವರ ಕಟ್ಟಡ ಅಂತೇಳಿ ಅವರು ಅಬ್ಜೆಕ್ಷನ್ ಹಾಕಿದ್ದು. ಇದು ಕಟ್ಟಡ ಇದು ನಿಜವಾಗಿ ನಮ್ಮದು.
ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿದ್ದು. ಐದು ಸೆನ್ಸ್ ಅವರಿಗೆ ಕಾದಿರಿಸಿ ಇದ್ದರು ಸರ್ಕಾರ. ಅದೇ ಜಾಗದಲ್ಲಿ ಈ ಕಟ್ಟಡ ಇರೋದು. ಅಷ್ಟದು ಗಡಿ ಗುರುತು ಆಗೋ ತನಕ ಇದಕ್ಕೆ ಪರ್ಮಿಷನ್.
ಈ
ಮೈಂದಡ್ಕ ಅಂಗನವಾಡಿ ಕಟ್ಟಡಕ್ಕೆ ಸ್ವತಃ ಕಟ್ಟಡ ಇಲ್ಲದ ಕಾರಣ ಎರಡು ವರ್ಷಗಳ ಹಿಂದೆ ಈ ಅಂಗನವಾಡಿಗೆ ಕಟ್ಟಡ ನಿರ್ಮಾಣಕ್ಕಾಗಿ ಹದಿನಾರು ಲಕ್ಷ ರೂಪಾಯಿಗಳನ್ನ ಮಂಜೂರು ಮಾಡಿತ್ತು. ಆದರೆ ಅಂಗನವಾಡಿ ಕಟ್ಟಲು ಬೇಕಾದ ಜಾಗವನ್ನ ಮಾತ್ರ ಇಲಾಖೆ ಗುರುತಿಸದೆ ಕಾಲಹರಣ ಮಾಡಿತ್ತು ಎನ್ನುವ ಆರೋಪವೂ ಇದೆ. ಇದೇ ಕಾರಣಕ್ಕೆ ಸರ್ಕಾರದಿಂದ ಬಂದ ಹದಿನಾರು ಲಕ್ಷ ರೂಪಾಯಿ ಮತ್ತೆ ಸರ್ಕಾರದ ಕೈ ಸೇರಿದೆ. ಇದೀಗ ಖಾಸಗಿ ಸಂಸ್ಥೆಯು ಕಟ್ಟಿದ ಕಟ್ಟಡವು ತಮ್ಮದೆಂದು ವಾದಿಸುತ್ತಿರುವುದಕ್ಕೆ ಸಂಘಟನೆ ಮತ್ತು ಸ್ಥಳೀಯರು ವಿರೋಧ ವ್ಯಕ್ತಪಡಿಸಿದೆ. ಬೇಸಿಗೆಯಲ್ಲಿ ಫ್ಯಾನ್ ಇಲ್ಲದೆ ಕಟ್ಟಡದ ಒಳಗೆ ಬೇಯುತ್ತಿದ್ದ ಪುಟಾಣಿಗಳಿಗಾಗಿ ವಿದ್ಯುತ್ ಸಂಪರ್ಕಕ್ಕೆ ನಮ್ಮೂರು ನಮ್ಮವರು ಸಂಸ್ಥೆ ಮುಂದಾದಾಗ ಇಲಾಖೆ ಎಚ್ಚೆತ್ತಿಕೊಂಡಿರುವುದು ಹಲವು ಅನುಮಾನಗಳಿಗೆ ಎಡೆ ಮಾಡಿದೆ. ಸರ್ಕಾರದಿಂದ ಬಿಡುಗಡೆಯಾದ ಹಣವನ್ನ ಖರ್ಚು ಮಾಡಿ ಖಾಸಗಿ ಸಂಸ್ಥೆ ಕಟ್ಟಿದ ಕಟ್ಟಡವನ್ನ ತಮ್ಮದೆಂದು ಗುರುತಿಸಲು ಪ್ರಯತ್ನ ನಡೆಯುತ್ತಿದೆ ಎನ್ನುವ ಆರೋಪ ಸ್ಥಳೀಯರದ್ದಾಗಿದೆ.
ದುಡ್ಡು ಹದಿನೈದು ಲಕ್ಷ ಹದಿನಾಲ್ಕು ಲಕ್ಷ ಒಂದು ಸ್ಯಾಂಕ್ಷನ್ ಆದಿರ್ತೇನೆ. ಆ ದುಡ್ಡು ರಿಜೆಕ್ಟ್ ಆದ ಬೋಂಡು ನೋಡಿ ತರಕ ಪಿರಾಣಿ ಬೋಂಡು ದುಡ್ಡು ಇಷ್ಟೇ. ನಮ್ಮ ದುಡ್ಡು ತೋಜಾದೆ ಮುಗಿಲು ಇಂಚ ಮಾಡ್ತಾರೆ ಮಗಳು. ಕುಲ್ಮ ಅಂತ ಉಂಟು ದುಡ್ಡು ಇದೆ, ಕುಲ್ಮ ಅಂತ ಮಗಳು. ಅಲ್ಪ ಬಿತ್ತಲಪದ ಬಿಲ್ಡಿಂಗ್ ನಮ್ಮನೆ ಕಟ್ಟದೂರ್ನ ಈ ಉದ್ಯೋಗ ಖಾತ್ರಿ ಅಂತ ಮಕ್ಕಳು ಕಟ್ಟದು ಗುರಿಯೋ ಪಂಚಾಯತ್ ನಮ್ಮ ಊರ್ದ ಹ್ಮ್.
ಇಲ್ಲಿ ನಡೆದು ಸುಮಾರು ಈಗ ಎರಡು ವರ್ಷದಿಂದ ಯಾವುದೇ ತೊಂದರೆಗಳಾಗದೆ ನಡೆಯುತ್ತಿದೆ. ಇಲ್ಲಿ ಪುಟಾಣಿಗಳ ಆ ಮಲಗಲಿಕ್ಕೆ ಆಗುದಿಲ್ಲ ಅಥವಾ ಕೂತ್ಕೊಳ್ಳಿಕ್ಕೆ ಆಗಲ್ಲ, ಒಂದು ಊಟ ಮಾಡಲಿಕ್ಕೆ ಆಗ್ತಾ ಇಲ್ಲ. ಅಂಥ ಸಂದರ್ಭದಲ್ಲಿ ಇಲ್ಲಿಗೆ ಸಂಘದ ಸದಸ್ಯರು ಬಂದಾಗ ಆ ಪುಟಾಣಿಗಳ ಹೆತ್ತವರು ಏನು ಹೇಳಿದ್ರು, ಒಂದು ಕರೆಂಟ್ ಮಾಡಿಕೊಡಿ ನಮಗೆ, ನಮ್ಮ ಮಕ್ಕಳನ್ನು ಇಲ್ಲಿ ಕಳಿಸ್ತಿರುವಾಗ ಆಗ್ತಾ ಇಲ್ಲ. ಆ ದೃಷ್ಟಿಕೋನದಿಂದ ನಮ್ಮೂರು ನಮ್ಮೂರು ಸಂಘಟನೆಯಿಂದ ಅವರದೇ ಕಚೇರಿ ಕಟ್ಟಡ ಆಗಿರುವ ಕಾರಣ ವಿದ್ಯುತ್ ಅನುಮತಿ ಕೇಳಿ ಅನುಮತಿ ಕೊಟ್ಟು ಎಲ್ಲ ಆದಮೇಲೆ ಇವರು ಏಕಾಏಕಿ ಯಾವುದೋ ರಾಜಕೀಯ ದುರುದ್ದೇಶದಿಂದ ಯಾವುದು ಮಾತು ಮಾತು ಕೇಳಿಕೊಂಡು ಸಿ ಡಿ ಪಿ ಇವರು ಶಿಶು ಇಲಾಖೆಯವರ ಅವರ ತಪ್ಪು ಕಲ್ಪನೆಯಿಂದ ಅವರಿಗೆ ಪಾಸಾಗಿದೆ ಎಂಬ ಈ ಜಾಗ ತಪ್ಪು ಕಲ್ಪನೆಯಿಂದ ಅವರು ಆಕ್ಷೇಪ ಹಾಕಿದ್ದಾರೆ. ಅದು ನಾನು ನಾವೊಂದು ಮನವಿ ಮಾಡ್ತಿರೋದ್ರಿಂದ ಆ ಆಕ್ಷೇಪವನ್ನು ತೆರವುಗೊಳಿಸಿ ಆ ಪುಟಾಣಿಗಳಿಗೆ ವಿದ್ಯುತ್ ಸಂಪರ್ಕ ಆದಾಗ ಫ್ಯಾನ್ ಇದುಂಟು ಮಾಡಲಿಕ್ಕೆ ಆಗ್ತದೆ ಎಂಬ ದೃಷ್ಟಿಯಿಂದ ಅದು ತೆರವು ಮಾಡಬೇಕು ಅಂತ ನಮ್ಮ ಒಂದು ಮನವಿ.
ನೋಡಿ, ಇಲಾಖೆಯವರ ಈ ರೀತಿಯ ಕ್ರಮದಿಂದಾಗಿ ಇವತ್ತು ಅಂಗನವಾಡಿಗೆ ಮಕ್ಕಳು ಬರದೇ ಇರತಕ್ಕಂಥ ವಾತಾವರಣ ನಿರ್ಮಾಣ ಆಗಿದೆ. ಸರ್ಕಾರದ ಎಲ್ಲ ವಿಚಾರಗಳನ್ನು, ಸರ್ಕಾರದ ಯಾವ ಕೆಲಸ ಕಾರ್ಯಗಳನ್ನು ಇವತ್ತು ಸಮರ್ಪಕವಾಗಿ ನಿರ್ವಹಣೆ ಮಾಡಬೇಕಾಗಿರ್ತಕ್ಕಂಥ ಅಧಿಕಾರಿಗಳು ಒತ್ತಡಕ್ಕೆ ಮಣಿದಿರತಕ್ಕಂಥ ಪರಿಣಾಮದಿಂದ ಇವತ್ತು ಅಂಗನವಾಡಿ ಮುಚ್ಚುವಲ್ಲಿಗೆ ಬಂದು ನಿಂತಿದೆ. ಇವತ್ತು ಒಂದು ಮತ್ತೆ ಮತ್ತೆ ಅಧಿಕಾರಿಗಳಲ್ಲಿ ವಿನಂತಿ ಮಾಡುವಂಥದ್ದು, ಸರ್ಕಾರದ ಕಡೆಯಿಂದ ಮಂಜೂರಾತಿ ಆಗಿರತಕ್ಕಂಥ ಜಾಗದಲ್ಲಿ ನೀವು ಅಂಗನವಾಡಿಯನ್ನು ನಿರ್ಮಾಣ ಮಾಡಿದರೆ ಮತ್ತೆ ಯಾವುದೇ ರೀತಿಯ ತೊಂದರೆ ಅಥವಾ ಸಮಸ್ಯೆಗಳು ಈ ಭಾಗದಲ್ಲಿ ಇರುವುದಿಲ್ಲ. ಈ ಭಾಗದಲ್ಲಿರ್ತಕ್ಕಂಥ ಎಲ್ಲ ಊರಿನ ಜನರು ಕೂಡ ಒಗ್ಗಟ್ಟಿನಲ್ಲಿದ್ದಾರೆ. ಈ ಸಂಸ್ಥೆಯು ನಮ್ಮೂರು ನಮ್ಮವರು ಸಂಘಟನೆಗೆ ಬೆಂಬಲವಾಗಿ ನಿಂತಿದ್ದಾರೆ. ಮತ್ತು ಮತ್ತೆ ಅವರೆಲ್ಲರ ಆಗ್ರಹ ಇರುವಂಥದ್ದು ಒಂದೇ, ಇವತ್ತು ಪಂಚಾಯತ್ ಪ್ರತಿನಿಧಿಗಳು ಬಂದಿದ್ದಾರೆ, ಎಲ್ಲರೂ ಕೂಡ ಊರಿನವರು ಬಂದಿದ್ದಾರೆ. ಇಲಾಖಾಧಿಕಾರಿಗಳ ತಪ್ಪಿನಿಂದಾಗಿ ಇವತ್ತು ಗೊಂದಲದ ವಾತಾವರಣ ನಿರ್ಮಾಣ ಆಗಿದೆ. ಅದಕ್ಕೋಸ್ಕರ ತಕ್ಷಣ ಇದನ್ನ ಮಧ್ಯಪ್ರವೇಶ ಮಾಡಿ ಈ ಗೊಂದಲವನ್ನ ಪರಿಹಾರ ಮಾಡಿಕೊಡ್ಬೇಕು ಅನ್ನುವಂಥ ವಿನಂತಿಯನ್ನು ಮಾಡ್ತಾ, ಮತ್ತೆ ಈ ಕಟ್ಟಡಕ್ಕೆ ಬೇಕಾಗಿರತಕ್ಕಂಥ ವಿದ್ಯುತ್ ಸಂಪರ್ಕಕ್ಕೆ ಇವರು ಈಗಾಗಲೇ ಕೊಟ್ಟಿ ಅರ್ಜಿಯನ್ನು ಕೊಟ್ಟಿದ್ದಾರೆ. ಅದನ್ನು ತಕ್ಷಣ ವಿಲೇವಾರಿ ಮಾಡಬೇಕು ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಆಗ್ರಹ ಮಾಡ್ತೇನೆ. ಮತ್ತು ವಿದ್ಯುತ್ ಇಲಾಖಾ ಅಧಿಕಾರಿಗಳನ್ನು ಇವತ್ತು ನಾವು ಅವರನ್ನು ಸಂಪರ್ಕ ಮಾಡಿ ಅದಕ್ಕೆ ತಕ್ಷಣ ಕನೆಕ್ಷನ್ ಮಾಡಬೇಕು ಅನ್ನುವಂಥ ವಿನಂತಿಯನ್ನು ನಾವು ಮಾಡ್ತೇವೆ.
ಗೊಂದಲ ಮುಗಿಯುವ ತನಕ ಪೋಷಕರು ಮಕ್ಕಳನ್ನ ಅಂಗನವಾಡಿಗೆ ಕರೆದುಕೊಂಡು ಬರದೇ ಇರಲು ಪೋಷಕರು ತೀರ್ಮಾನಿಸಿದ್ದಾರೆ. ಈ ಘಟನೆ ಇದೀಗ ರಾಜಕೀಯ ತಿರುವನ್ನ ಪಡೆದುಕೊಂಡಿದ್ದು congress ಮತ್ತು bjp ಪಕ್ಷಗಳು ಆರಂಭಿಸಿದೆ. ಆದರೆ ಈ ಇಬ್ಬರ ಗೊಂದಲದಿಂದ ಪುಟಾಣಿ ಮಕ್ಕಳ ಶಿಕ್ಷಣದ ಅರಿವು ಬಾಡಿದಂತಾಗಿದೆ.